ನಮಸ್ಕಾರ ಎಲ್ರಿಗೂ. ಇವತ್ತು ನವರಾತ್ರಿಯ ಒಂದು ಪ್ರಾರಂಭ. ನವರಾತ್ರಿ ಅಂದರೆ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಇವತ್ತಿನಿಂದ ಒಂಬತ್ತು ದಿವಸಗಳ ಕಾಲ ವಿಶೇಷವಾಗಿರ್ತಕ್ಕಂಥ ನವರಾತ್ರಿಯ ಉತ್ಸವ ಪ್ರಾರಂಭ ಆಗುತ್ತೆ. ಸೊ ನವರಾತ್ರಿಯನ್ನು ನಾವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಬೇಕು, ಹೇಗೆ ಆಚರಣೆ ಮಾಡಬೇಕು, ಹೇಗೆ ಇದನ್ನು ಪೂಜಾ ಪದ್ಧತಿಯನ್ನು ನೋಡ್ಕೋಬೇಕು ಅನ್ನೋದನ್ನ ಕ್ವಿಕ್ ಆಗಿ ತಿಳಿಸೋ ಒಂದು ಪ್ರಯತ್ನವನ್ನು ಮಾಡ್ತೀವಿ. ಸೊ ನವರಾತ್ರಿಯ ಮೊದಲನೇ ದಿವಸ ವಿಶೇಷವಾಗಿರ್ತಕ್ಕಂಥ ಶೈಲಪುತ್ರಿಯ ಆರಾಧನೆ. ಶೈಲಪುತ್ರಿ ಅಂತಕ್ಕಂಥದ್ದು ಎರಡು ಸಂಸ್ಕೃತ ಪದಗಳಿಂದ ಆಗಿರ್ತಕ್ಕಂಥದ್ದು. ಶೈಲ ಅಂದರೆ ಹಿಮ, ಪುತ್ರಿ ಅಂದರೆ ಮಗಳು, ಹಿಮವಂತನ ಮಗಳು ಶೈಲಪುತ್ರಿ. ವಿಶೇಷವಾಗಿರ್ತಕ್ಕಂಥ ಶ್ವೇತವರ್ಣವನ್ನು ಧರಿಸಿರ್ತಕ್ಕಂಥ ಈ ಒಂದು ದೇವಿಯ ಆರಾಧನೆಯನ್ನು ಮಾಡೋದ್ರಿಂದ ಸಕಲ ಇಷ್ಟ ಐಶ್ವರ್ಯಗಳನ್ನು ಕೂಡ ಆ ಭಗವತಿ ನೀಡ್ತಾಳೆ ಅಂತೇಳಿ ಹೇಳಲಾಗತ್ತೆ. ಸೊ ಅದರಲ್ಲೂ ಕೂಡ ವಿಶೇಷವಾಗಿ ದೇವಿಗೆ ಶುದ್ಧವಾಗಿರ್ತಕ್ಕಂಥ ಆಕಳ ತುಪ್ಪದಿಂದ ಮಾಡಿರ್ತಕ್ಕಂಥ ಪ್ರಸಾದವನ್ನು ನೈವೇದ್ಯ ಮಾಡೋದ್ರಿಂದ ಆ ದೇವಿ ಸಂಪ್ರೀತಳಾಗ್ತಾಳೆ ಅಂತೇಳಿ ಹೇಳಲಾಗತ್ತೆ. ಸೊ ಹೇಗೆ ವ್ರತಾಚರಣೆಯನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳಿದ್ರೆ, ಇವತ್ತು ವಿಶೇಷವಾಗಿ ಸಾಧ್ಯವಾದಷ್ಟು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಘಟಸ್ಥಾಪನೆಯನ್ನ ಮಾಡ್ತಕ್ಕಂಥ ಪದ್ಧತಿ ಇರ್ತಕ್ಕಂಥ ಘಟಸ್ಥಾಪನೆಯನ್ನ ಮಾಡ್ಬೋದು. ಘಟಸ್ಥಾಪನೆ ಮಾಡ್ತಕ್ಕಂಥ ಪದ್ಧತಿ ಇಲ್ಲ ಅಂದ್ರೆ ದೀಪವನ್ನ ಆರಾಧನೆ ಮಾಡುವುದರ ಮೂಲಕ ಒಂಬತ್ತು ದಿವಸಗಳ ಕಾಲ ನಿರಂತರವಾಗಿ ದೀಪ ಯಾವುದೇ ಕಾರಣಕ್ಕೂ ಆರದೇ ಇರೋ ಹಾಗೆ ನೋಡ್ಕೊಳ್ತಕ್ಕಂಥದ್ದು ತುಂಬಾ ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರ. ಬೆಳಗ್ಗೆನೆ ಬ್ರಾಹ್ಮಿ ಮುಹೂರ್ತದಲ್ಲಿ ದೀಪವನ್ನು ಹಾಕ್ತಕ್ಕಂಥದ್ದು ತುಂಬಾ ಒಳ್ಳೆಯದು. ಯಾರೆಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ಹಾಕ್ಲಿಕ್ಕೆ ಸಾಧ್ಯವಾಗಿಲ್ಲ ಅವರು ಸಂಜೆ ಗೋಧೂಳಿ ಮುಹೂರ್ತದಲ್ಲಿ ದೀಪವನ್ನು ಹಾಕೋದ್ರ ಮೂಲಕ ಈ ಒಂದು ಪೂಜೆಗೆ ಚಾಲನೆಯನ್ನು ನೀಡಬಹುದು. ಸೊ ಉಪವಾಸ ವ್ರತಾಚರಣೆಯನ್ನ ತಮ್ಮ ಒಂದು ಶಕ್ತ್ಯಾನುಸಾರವಾಗಿ ತಮ್ಮ ಒಂದು ಆರೋಗ್ಯಕ್ಕೆ ಪರಿಪೂರ್ಣವಾಗಿ ಮಾಡ್ತಕ್ಕಂಥದ್ದು ತುಂಬಾ ಒಳ್ಳೆಯದು. ಇಲ್ಲಿ ಮೂರು ರೀತಿಯ ಉಪವಾಸ ವ್ರತಾಚರಣೆಯನ್ನ ಮಾಡಬಹುದು. ಮೊದಲು ನಿರಾಹಾರವಾಗಿರ್ತಕ್ಕಂಥ ಉಪವಾಸ, ಅಂದ್ರೆ ಸಾಧ್ಯವಾದಷ್ಟು ನಿಮಗೆ ಶಕ್ತಿ ಇದೆ, ಆ ಭಗವಂತ ನಿಮಗೆ ಕೃಪೆಯನ್ನು ತೋರುತ್ತಾನೆ ಅಂತ ಅನ್ನೋದೇ ಆದ್ರೆ ನೀವು ಒಂಬತ್ತು ದಿವಸಗಳ ಕಾಲ ಕೇವಲ ನೀರನ್ನು ಸೇವಿಸಿ ವ್ರತಾಚರಣೆಯನ್ನ ಮಾಡಬಹುದು. ಬರೀ ನೀರಿನಲ್ಲಿ ಇರ್ತಕ್ಕಂಥವ್ರು ಕಷ್ಟ ಆದರೆ ಕೇವಲ ಎಳ್ನೀರು ಅಥವಾ ಹಾಲು ಅಥವಾ ಜ್ಯೂಸ್ ಆ ಥರದ ಒಂದು ಲಿಕ್ವಿಡ್ ಪದಾರ್ಥಗಳನ್ನು ತೆಗೆದುಕೊಂಡು ಉಪವಾಸ ವ್ರತಾಚರಣೆಯನ್ನು ಮಾಡಬಹುದು. ಇಲ್ಲ ಅದು ತುಂಬ ಕಷ್ಟವಾಗುತ್ತೆ ಅಂತ ಅನ್ಕೊಳೋದೇ ಆದರೆ ಯಾವುದಾದ್ರೂ ಒಂದು ಹಣ್ಣನ್ನು ಒಂದು ದಿವಸ ಬಾಳೆಹಣ್ಣು, ಒಂದು ದಿವಸ ಸೇಬೆ ಹಣ್ಣು, ಒಂದು ದಿವಸ ಕಿತ್ತಳೆ ಹಣ್ಣು, ಒಂದು ದಿವಸ ಮೋಸಂಬಿ ಹಣ್ಣು, ಈ ರೀತಿ ಪ್ರತಿ ದಿವಸ ಯಾವ್ದಾದ್ರು ಒಂದು ಹಣ್ಣನ್ನು ಸೇವಿಸಿ ನೀವು ಉಪವಾಸ ವ್ರತಾಚರಣೆಯನ್ನು ಮಾಡ್ಬೋದು. ಇಲ್ಲ ಅದು ಕೂಡ ತುಂಬ ಕಷ್ಟ ಆಗುತ್ತೆ ಅನ್ನೋದಾದ್ರೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಅಕ್ಕಿ, ಅನ್ನ ಈ ಪದಾರ್ಥಗಳನ್ನು ಹೊರತುಪಡಿಸಿ ಒಂದು ಸಜ್ಜಿಗೆ ಮಾಡ್ಕೊಂಡು ಊಟ ಮಾಡ್ತಕ್ಕಂಥದ್ದು ಅಥವಾ ಕೇವಲ ಅವಲಕ್ಕಿಯನ್ನು ಪ್ರಸಾದವಾಗಿ ಮಾಡ್ಕೊಂಡು ಊಟ ಮಾಡ್ತಕ್ಕಂಥದ್ದು, ಅದರ ಜೊತೆಗೆ ಯಾವುದಾದ್ರೂ ಈ ಒಂದು ಗೋಧಿಯ ಪದಾರ್ಥವನ್ನು ಮಾಡಿಕೊಂಡು ಊಟ ಮಾಡ್ತಕ್ಕಂಥ ಉಪ ಒಂದು ವ್ರತಾಚರಣೆ ಪದ್ಧತಿಯನ್ನು ನೀವು ಮಾಡ್ಬೋದು. ಅದರ ಜೊತೆಗೆ ಈ ಒಂಬತ್ತು ದಿವಸಗಳ ಕಾಲ ಸಾತ್ವಿಕವಾಗಿರ್ತಕ್ಕಂಥ ಬದುಕನ್ನು ಆಚರಣೆ ಇಟ್ಕೊಳ್ತಕ್ಕಂಥದ್ದು ತುಂಬ ಒಳ್ಳೆಯದು. ಏನು ಸಾತ್ವಿಕ ಬದುಕು ಹೇಗಿರಬೇಕು ಅಂತ ಹೇಳಿದ್ರೆ, ಮೊಟ್ಟ ಮೊದಲನೇದಾಗಿ ಈ ಒಂದು ಕಾಲಿಗೆ ಚಪ್ಪಲಿಯನ್ನು ಹಾಕ್ಕೊಳ್ದೇ ಇರ್ತಕ್ಕಂಥದ್ದು. ಅದರ ಜೊತೆಗೆ ನಾವು ಈ ಒಂದು ಏನು ಚರ್ಮದ ಯಾವುದೇ ರೀತಿಯ ವಸ್ತುಗಳನ್ನು, ಚರ್ಮದ ಬೆಲ್ಟ್ನ ಧರಿಸದೇ ಇರ್ತಕ್ಕಂಥದ್ದು, ಚರ್ಮದ ವಾಚನ್ನು ಧರಿಸದೇ ಇರ್ತಕ್ಕಂಥದ್ದು, ಇದು ತುಂಬ ಒಳ್ಳೆಯದು. ಅದರ ಜೊತೆಗೆ ಈ ಒಂಬತ್ತು ದಿವಸಗಳ ಕಾಲ ನಮ್ಮ ಒಂದು ದಿನನಿತ್ಯದ ಜೀವನದಲ್ಲಿ ಮನೆಯಲ್ಲಿ ಯಾರಿಗೂ ಕೆಟ್ಟದನ್ನು ಮಾತಾಡದೇ ಇರ್ತಕ್ಕಂಥದ್ದು, ಕೆಟ್ಟ ಪ್ರಯೋಗ ಶಬ್ದಗಳ ಪ್ರಯೋಗ ಮಾಡ್ತಾ ಇರ್ತಕ್ಕಂಥದ್ದು, ಹೊರಗಡೆ ಆ ಭಗವಂತ ಬೇರೆ ಬೇರೆ ರೀತಿಯಿಂದ ನಮ್ಮನ್ನು ಪರೀಕ್ಷೆ ಮಾಡ್ತಾನೆ ಇರ್ತಾನೆ, ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಾ ಇರ್ತಾನೆ. ಮೃಷ್ಟಾನ್ನ ಭೋಜನಗಳು ನಮ್ಮ ಕಣ್ಣು ಮುಂದೆ ಬರ್ಬೋದು, ಬಗೆ ಬಗೆಯ ತಿಂಡಿ ತಿನಿಸುಗಳು ನಮ್ಮ ಕಣ್ಣು ಮುಂದೆ ಬರ್ಬೋದು. ಅಲ್ಲೆಲ್ಲೂ ಕೂಡ ತಾಳ್ಮೆಯನ್ನು ಕಳ್ಕೊಳ್ದ ಹಾಗೆ ಯಾರಾದರೂ ನಮ್ಮ ಮೇಲೆ ಬಲ ಪ್ರಯೋಗವನ್ನು ಮಾಡಿದಾಗ ಅಥವಾ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡೋದ್ರಲ್ಲೂ ಕೂಡ ನಾವು ಅವರಿಗೆ ಕೆಟ್ಟ ಶಬ್ದಗಳಲ್ಲಿ ಪ್ರತಿಕ್ರಿಯೆ ನೀಡದೇ ಇರತಕ್ಕಂಥದ್ದು, ಕೋಪವನ್ನು ಮಾಡ್ಕೊಳ್ಳದೆ ಇರತಕ್ಕಂಥದ್ದು ಈ ಒಂದು ಸಾತ್ವಿಕ ಬದುಕನ್ನು ತೋರಿಸುತ್ತೆ.
ಈ ರೀತಿಯ ಒಂದು ವ್ರತಾಚರಣೆಯನ್ನು ಮಾಡೋದಕ್ಕೆ ಪ್ರಯತ್ನವನ್ನು ಮಾಡಿ. ಮತ್ತೆ ನಾಳೆ ಎರಡನೇ ದಿವಸದ ಒಂದು ವ್ರತಾಚರಣೆ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಕೂಡ ಎಲ್ರಿಗೂ ಮತ್ತೊಮ್ಮೆ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ನಿಮ್ಮ ವ್ರತಾಚರಣೆ ಆ ದೇವಿ ಸಾಂಗವಾಗಿ ನಡೆಸ್ಕೊಡ್ಲಿ, ಎಲ್ಲರೂ ಕೂಡ ಅವರವರ ಇಷ್ಟಾರ್ಥಗಳು ಈಡೇರಲಿ ಅಂತ ಕೇಳ್ಕೊಳ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಈ ಮಾಹಿತಿ ಇಷ್ಟವಾದರೆ ದಯವಿಟ್ಟು ಎಲ್ರಿಗೂ ತಿಳಿಸಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.